Actually, hello all, welcome to live video. ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋ ರಿಲೇಟೆಡ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಏನು ಅಂತ ಅಂದರೆ, ಸೊ ನಾನು ಆಲ್ರೆಡಿ ಮೀಶೋದಲ್ಲಿ ಸೇಲ್ ಮಾಡ್ತಾ ಇರೋದ್ರಿಂದ ಸೊ ನನಗೆ ಎಕ್ಸ್ಪೀರಿಯೆನ್ಸ್ ಇದೆ, ಯಾವ ಥರ ಸೇಲ್ ಮಾಡಬೇಕು, ಯಾವುದು ಪ್ರಾಡಕ್ಟ್ನ ಸೇಲ್ ಮಾಡಬೇಕು ಲಾಸ್ ಆಗದೆ ಇರೋ ರೀತಿ ಅಂತ. ಸೊ ಎಲ್ಲರೂ ಬೇಗ ಬೇಗ ಜಾಯ್ನ್ ಆಗಿ. ಫಸ್ಟು ಆ್ಯಕ್ಚುಲಿ ನಾನು ಸೇಲ್ ಮಾಡಬೇಕು ಅಂತ ತಂದಿರೋ ಪ್ರಾಡಕ್ಟ್ಸು ಇಲ್ಲಿ ಇಯರಿಂಗ್ಸ್ ಆಗಿರ್ಬೋದು ಆ್ಯಂಡ್ ನೀವು ಇಲ್ಲಿ ಜ್ಯುವೆಲ್ಸ್ನು ಕೂಡ ನೋಡ್ಬೋದು. ತುಂಬ ಕಲೆಕ್ಷನ್ಸ್ ಇದೆ. ಸೊ ನೀವು ಬೇಕಂದರೆ ಆರ್ಡರ್ ಮಾಡ್ಕೊಬೋದು. ನಂದು instagram ಪೇಜ್ ಇದೆ, ಹೋಗಿ ಅಲ್ಲಿ DM ಮಾಡಿ ಆ್ಯಂಡ್ ಆರ್ಡರ್ ಮಾಡ್ಕೊಳ್ಳಿ. ಓಕೆ, ನಾನಿವಾಗ ಮೀಶೋ ರಿಲೇಟೆಡ್ ಇನ್ಫಾರ್ಮೇಷನ್ನ ನಾನು ಕೊಡ್ತೀನಿ. ಏನು ಅಂತ ಅಂದರೆ, ಫಸ್ಟ್ ನೀವು ಮೀಶೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ರಿಸರ್ಚನ್ನು ಮಾಡಿ, ಯಾವ ಥರ ಮಾಡೋದು ಏನು ಅಂತ ರಿಸರ್ಚನ್ನು ಮಾಡಿ ನೆಕ್ಸ್ಟು ನೀವು ಸ್ಟಾರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ, ತುಂಬ ಜನ ಮೀಶೋದಲ್ಲಿ ಲಕ್ಷ ಲಕ್ಷ ದುಡಿಬೋದು, ಅಷ್ಟು ಮಾಡ್ಬೋದು, ಇಷ್ಟು ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಅದೆಲ್ಲ ಸುಳ್ಳು. ಏಕೆ ಅಂತ ಅಂದರೆ, ಪ್ರಾಪರ್ ಬಿಸ್ನೆಸ್ ನಾಲೆಡ್ಜ್ ಇಲ್ಲ ಅಂತ ಅಂದರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಕೇಳ್ಬೋದು, because ನೀವು ಸೇಲ್ ಮಾಡಿದ್ರೆ ದುಡ್ಡು ಬರುತ್ತೆ, ಓಕೆ, ಅದ್ರ ಜೊತೆ ರಿಟರ್ನ್ ಚಾರ್ಜಸ್ಗೂ ಕೂಡ ನಿಮಗೇನೆ ಆ ಅಮೌಂಟನ್ನ ಹಾಕ್ತಾರೆ, ಓಕೆನಾ. ನೀವು ಏನಾದರೂ ನಿಮ್ಮ ಪ್ರಾಡಕ್ಟ್ಸು ರಿಟರ್ನ್ ಆದರೆ ಸೊ ಅದು ಶಿಪ್ಪಿಂಗ್ ಚಾರ್ಜಸ್ಸು ಕೂಡ ನಿಮಗೆ ಬೀಳುತ್ತೆ. ಸೊ ಅದರಿಂದ ನೀವು ತುಂಬ ರಿಸರ್ಚನ್ನು ಮಾಡಿ ನಿಮ್ಮ ಪ್ರಾಡಕ್ಟ್ನ ಸೇಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಾನು ಸ್ಟಾರ್ಟಿಂಗು ಬ್ಯಾಂಗಲ್ ಬಿಸ್ನೆಸ್ ಮಾಡ್ತಾಯಿದ್ದೆ. ಸೊ ನಂಗೆ ಅದರಲ್ಲಿ ತುಂಬ ಲಾಸ್ ಆಗೋಯಿತು, because ನನಗೆ ತುಂಬ ಸೈಜ್ ಇಶ್ಯೂ ಇಂದ ನನಗೆ ಲಾಸ್ ಆಗೋಯಿತು. ಸೊ ಅದನ್ನು ನಾನು ಬಿಟ್ಟು ಎಗೇನ್ ಜ್ಯುವೆಲ್ಸ್ ಅಂತ ತೊಗೊಂಡಿದ್ದೀನಿ. ಇದನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಮಾಡ್ತಿದ್ದೀನಿ. ಸೊ ಅದಕ್ಕೆ ಹೇಳಿದ್ದು, ನೀವು ತುಂಬ ರಿಸರ್ಚ್ ಮಾಡಿ ಯಾವ ಪ್ರಾಡಕ್ಟ್ಸು ಜಾಸ್ತಿ ಹೋಗುತ್ತೆ, ಯಾವ ಪ್ರಾಡಕ್ಟ್ಸು ರಿಟರ್ನ್ ಆಗಲ್ಲ, ಆ ಥರ ಪ್ರಾಡಕ್ಟ್ಸ್ನ ನೀವು ಟ್ರೈ ಮಾಡಿ. ಸೊ ತುಂಬ ರಿಸರ್ಚ್ ಮಾಡಿ ಮಾಡೋದು ಒಳ್ಳೆಯದು. ಸಡನ್ನಾಗಿ ಯಾರೋ ಹೇಳ್ತಾರೆ ಮಾಡಬೇಕು, ಮಾಡೋಣ ನಾವು ಅಂತ ಮಾಡೋಕ್ಕೆ ಹೋಗಬೇಡಿ, ಲಾಸ್ ಆಗೋದು ಖಂಡಿತ. ಓಕೆ, ನೆಕ್ಸ್ಟು ಹೇಳೋದಾದರೆ, ಓಕೆ, ನೆಕ್ಸ್ಟು ಫಸ್ಟು ಮೀಶೋದಲ್ಲಿ ಏನು ಅಂತ ಅಂದರೆ, ನಿಮ್ಮ ಪ್ರಾಡಕ್ಟ್ಸ್ನ ನೀವು ತೊಗೊಂಡು ಬಂದು ಅದನ್ನು ಅಪ್ಲೋಡ್ ಮಾಡಬೇಕು. ಅದನ್ನು ಕ್ಯಾಟಲಾಗ್ ಅಪ್ಲೋಡ್ ಅಂತ ಹೇಳ್ತೀವಿ. ಓಕೆ, ನೀವು ಫಸ್ಟ್ ಅಪ್ಲೋಡ್ ಮಾಡಿ, ನೆಕ್ಸ್ಟು ಕ್ಯಾಟಲಾಗ್ಸ್ನ ಅಪ್ಲೋಡ್ ಮಾಡಿದ್ಮೇಲೆ ನಿಮ್ಮ ಪ್ರಾಡಕ್ಟ್ಸ್ದು ಪ್ರೈಸ್ ಏನಿರುತ್ತೆ ಆ ಪ್ರೈಸ್ ರಿಲೇಟೆಡು ಅದಕ್ಕೆ ನಿಮ್ಮದು ಪ್ರಾಫಿಟ್ ಆ್ಯಡ್ ಮಾಡಿ, ನೆಕ್ಸ್ಟು ನೀವು ಫೋಟೋನ ನೀಟಾಗಿ ತೆಗೆದು ಅಪ್ಲೋಡನ್ನು ಮಾಡ್ತೀರಾ. ನೆಕ್ಸ್ಟ್ ನಿಮಗೆ ಆರ್ಡರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಆರ್ಡರ್ಸ್ ಬಂದಮೇಲೆ ಸುಮ್ಮನೆ ಆರ್ಡರ್ಸ್ನ ಹಾಗೆ ಕೊಡೋದಕ್ಕಾಗಲ್ಲ. ಸೊ ಬಾರ್ ಕೋಡೆಡ್ ಪ್ಯಾಕೇಜಿಂಗ್ ಕವರ್ನ ನೀವು ತೊಗೊಬೇಕು. ಓಕೆ, ನನಗೆ ಇಲ್ಲಿ ಕಮೆಂಟ್ಸ್ ಬರ್ತಾಯಿದೆ. Okay, thank you, hi hi. Okay, ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೀವು ಬಾರ್ಕೋಡೆಡ್ ಪ್ಯಾಕೇಜಿಂಗ್ ಕವರ್ನ ನೀವು ತೊಗೊಬೇಕು. ಏನಕ್ಕೆ ತೊಗೊಬೇಕು ಅಂತ ಹೇಳ್ತೀನಿ. ನಿಮ್ಗೆ ಏನಾದರೂ ಪ್ರಾಡಕ್ಟ್ಸು ರಿಟರ್ನ್ ಆಯಿತು, ಓಕೆನಾ, ನಿಮ್ಗೆ ರಿಟರ್ನ್ ಆಯಿತು ಅಂತ ಅಂದರೆ ನಿಮಗೆ ಅಮೌಂಟು ಡಿಡಕ್ಟ್ ಆಗುತ್ತೆ, ಕರೆಕ್ಟಾ? ಸೊ ಆ್ಯಂಡ್ ನಿಮ್ಮ ಸಮ್ಟೈಮ್ಸ್ ನೀವು ನೋಡ್ಬೋದು, ತುಂಬ ಜನ ನೋಡಿದ್ದೀನಿ ರಾಂಗ್ ರಿಟರ್ನ್ ಪ್ರಾಡಕ್ಟ್ಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ ನಿಮಗೇನಾದರೂ ರಾಂಗ್ ರಿಟರ್ನ್ ಪ್ರಾಡಕ್ಟ್ಸ್ ಬಂದರೆ ನಿಮ್ಮದು ಪ್ರಾಡಕ್ಟ್ ನೀವು ಕೊಟ್ಟಿರೋದೇ ಬೇರೆ, ಬಂದಿರೋದೇ ಬೇರೆ ಅಂತ ಅಂದರೆ ಅವಾಗ ನೀವು ಕ್ಲೇಮ್ ಮಾಡೋಕ್ಕಾಗಲ್ಲ. ಸೊ ನೀವು ಬಾರ್ ಕೋಡೆಡ್ ಪ್ಯಾಕೇಜಿಂಗ್ ಕವರ್ ತೊಗೊಂಡ್ರೆ ನೀವು ನಿಮ್ಮ ಪ್ರಾಡಕ್ಟ್ಸ್ನ ಕ್ಲೇಮ್ ಮಾಡ್ಕೊಬೋದು ಆ್ಯಂಡ್ ನಿಮಗೆ ಅಮೌಂಟು ಕೂಡ ಬರುತ್ತೆ, ಶಿಪ್ಪಿಂಗ್ ಚಾರ್ಜಸ್ಸು ಕೂಡ ಡಿಡಕ್ಟ್ ಮಾಡಲ್ಲ. ಸೊ ನೀವು ಯಾವ ಥರ ತೊಗೊಬೇಕು barcoded packaging covers and catalogues ಯಾವ ಥರ ಅಪ್ಲೋಡ್ ಮಾಡಬೇಕು ಅಂತ ಎಲ್ಲ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ videos. So you can check out. Okay, next ನಿಮ್ಮ ಪ್ರಾಡಕ್ಟ್ಸ್ದು ಎಲ್ಲ ನೀವು ಆರ್ಡರ್ ಬಂದ ಮೇಲೆ ಎಲ್ಲ ಪ್ಯಾಕೇಜಿಂಗ್ ಎಲ್ಲ ನೀಟಾಗಿ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ ಲೇಬಲ್ನ ಡೌನ್ಲೋಡ್ ಮಾಡ್ಕೊಬೇಕು. ಲೇಬಲ್ ಡೌನ್ಲೋಡ್ ಮಾಡಿಕೊಂಡು ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿ ಆ್ಯಂಡ್ ನೀವು ಇದನ್ನು ಸ್ಕ್ಯಾನು ಕೂಡ ಮಾಡಬೇಕು. ನೀವು ಸ್ಕ್ಯಾನ್ ಮಾಡಿಲ್ಲ ಅಂತ ಅಂದರೂ ಕೂಡ ಕಷ್ಟ ಆಗುತ್ತೆ. ಬಾರ್ಕೋಡಿಂಗ್ ಪ್ಯಾಕೇಜಿಂಗಲ್ಲಿ ಇಲ್ಲಿ ಕೋಡ್ ಇರುತ್ತೆ. ಸೊ ನೀವು ನೋಡ್ಬೋದು ಈ ಥರ ಕೋಡ್ ಇರುತ್ತೆ. ಸೊ ಇದನ್ನು ನೀವು ಸ್ಕ್ಯಾನ್ ಮಾಡಬೇಕು, ಓಕೆನಾ? ಅವಾಗ ನಿಮ್ಮ products and packaging cover link ಆಗುತ್ತೆ. ನೆಕ್ಸ್ಟ್ ಓಕೆ, ನೆಕ್ಸ್ಟು ನಿಮ್ಮ ಪ್ರಾಡಕ್ಟ್ಸ್ನ ನಿಮ್ಮ ಡೆಲಿವರಿ ಪಾರ್ಟ್ನರ್ ಬಂದು ನಿಮ್ಮ ಮನೆಗೆ ಬಂದು ತೊಗೊಂಡು ಹೋಗ್ತಾರೆ. ಸೊ ನೀವೆಲ್ಲೂ ಹೋಗಿ ಕೊಡೋ ನೆಸೆಸಿಟಿ ಇಲ್ಲ. ತುಂಬ ಕ್ವಶನ್ಸ್ ಕೇಳಿದರು. ಸೊ ಎಲ್ಲಿ ಹೋಗಿ ಕೊಡಬೇಕು, ಹೇಗೆ ಕೊಡಬೇಕು ಅಂತ ಸ್ಟಾರ್ಟಿಂಗ್ ತುಂಬ ಕನ್ಫ್ಯೂಷನ್ ಇರುತ್ತೆ. ಸೊ ನೀವು ಎಲ್ಲಿನೂ ಹೋಗಿ ಕೊಡೋ ನೆಸೆಸಿಟಿ ಇಲ್ಲ, ಅವರೇ ನಿಮ್ಮ ಮನೆ ಹತ್ರ ಬಂದು ನಿಮ್ಮ ಪ್ರಾಡಕ್ಟ್ಸ್ನ ತೊಗೊಂಡು ಹೋಗ್ತಾರೆ. ಓಕೆ, ಅದನ್ನು ಶಿಪ್ಮೆಂಟ್ ಅಂತ ಕರಿತೀವಿ. ಸೊ ಶಿಪ್ ಆದಮೇಲೆ ನೆಕ್ಸ್ಟು ನೀವು ಏನು ಮಾಡಬೇಕು ಅಂತ ಅಂದರೆ, ನಿಮ್ಮ ಪ್ರಾಡಕ್ಟ್ಸು ಹೋಗುತ್ತೆ. ನೆಕ್ಸ್ಟು ನಿಮ್ಮ ಕಸ್ಟಮರ್ಸು ನೋಡಿ ಅವ್ರಿಗೆ ಇಷ್ಟ ಆದರೆ ನಿಮ್ಮ ಪ್ರಾಡಕ್ಟ್ಸ್ನ ತೊಗೊತಾರೆ, ಅಂದರೆ ಹಿಡ್ಕೊತಾರೆ. ಇಲ್ಲ ಅಂತ ಅಂದರೆ ನಿಮ್ಮ ಪ್ರಾಡಕ್ಟ್ಸು ಚೆನ್ನಾಗಿಲ್ಲ, ಇಲ್ಲ ಕ್ವಾಲಿಟಿ ಇಲ್ಲ ಅಂತಂದರೆ ರಿಟರ್ನ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ನೀವು ನೋಡಿಕೊಂಡು ಪ್ರಾಡಕ್ಟ್ಸ್ನ, ಕ್ವಾಲಿಟಿಯಾಗಿರೋ ಪ್ರಾಡಕ್ಟ್ಸ್ನ ಕೊಡೋದಕ್ಕೆ ಟ್ರೈ ಮಾಡಿ. ಓಕೆ, ಈಗೇನಾದರೂ ಅವ್ರೇನಾದರೂ ರಿಟರ್ನ್ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಓಕೆನಾ. ರಿಟರ್ನ್ ಏನಾದರೂ ಮಾಡಿದ್ರೆ ನಿಮಗೆ ನಿಮ್ಮ ಪ್ರಾಡಕ್ಟ್ಸ್ ಈಗ 160 ರುಪೀಸ್ ಇರುತ್ತೆ. ಸೊ ನಿಮಗೆ 160 ಬರಬೇಕು, ಓಕೆನಾ, ಬ್ಯಾಂಕಿಗೆ. ಬಟ್ ನಿಮ್ಮ ಪ್ರಾಡಕ್ಟ್ಸ್ ರಿಟರ್ನ್ ಆದರೆ ನಿಮಗೆ 150 to 160 return charges ಅಂತ ಹಾಕ್ತಾರೆ. ಸೊ ನಿಮ್ಗೆ ಅಲ್ಲಿ ಅಮೌಂಟು ನಿಮ್ಮದು ಅಮೌಂಟ್ ಅಲ್ಲೇ ಹೋಗುತ್ತೆ ಆ್ಯಂಡ್ ನಿಮ್ಮ ಪ್ರಾಡಕ್ಟ್ಸ್ ನಿಮಗೆ ಬರುತ್ತೆ. ಬಟ್ ಅಮೌಂಟ್ ನಿಮ್ಮದೇ ಡಿಡಕ್ಟ್ ಆಗುತ್ತೆ 160 ರುಪೀಸ್. ಸೊ ಆ ಥರ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ಹಾಕಿ. ಓಕೆ, ಸೊ ಅದಕ್ಕೆ ನೀವು ಓನ್ಲಿ ಒಂದು ಸೇಮ್ ಐಟಮ್ಸ್ನೇ ನೀವು ಮಾಡೋ ನೆಸೆಸಿಟಿ ಇಲ್ಲ. ನೀವು ಬೇರೆ ಬೇರೆ ಪ್ರಾಡಕ್ಟ್ನ ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ಸೊ ಈ ಥರ ಜ್ಯುವೆಲ್ಸ್ ಆಗಿರ್ಬೋದು ಆ್ಯಂಡ್ ಕಿಚನ್ ಐಟಮ್ಸ್ ಆಗಿರ್ಬೋದು, ಬೇರೆ ಪ್ರಾಡಕ್ಟ್ಸ್ ನೀವು ಕೂಡ ಅಪ್ಲೋಡನ್ನು ಮಾಡಿ ನೀವು ಪ್ರಾಫಿಟನ್ನು ಮಾಡ್ಬೋದು. ಸೊ ಸೇಮ್ ಪ್ರಾಡಕ್ಟ್ಸ್ನೇ ಮಾಡಬೇಕಂತ ಏನಿಲ್ಲ, ಡಿಫ್ರೆಂಟ್ ಕ್ಯಾಟಗರೀಸ್ದು ನೀವು ಮಾಡಿ. ಸೊ ನಿಮಗೆ ತುಂಬ ರಿಸರ್ಚ್ ಮಾಡಿ ಯಾವ ಪ್ರಾಡಕ್ಟ್ಸ್ ನಿಮಗೆ ಜಾಸ್ತಿ ಲಾಸ್ ಆಗಲ್ಲ ಆ್ಯಂಡ್ ರಿಟರ್ನ್ ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ, ಆ ಪ್ರಾಡಕ್ಟ್ಸ್ನ ನೀವು ಟ್ರೈ ಮಾಡೋದು ಒಳ್ಳೆಯದು. ಸೊ ನನ್ನ ಸಜೆಷನ್ ಏನು ಅಂತ ಅಂದರೆ, ಈ ಥರ ಸೈಜ್ ಇಶ್ಯೂ ಇರೋದು, ಈ ಥರ ಕ್ಲಾತ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು ಆ್ಯಂಡ್ ಬ್ಯಾಂಗಲ್ಸ್ ಆಗಿರ್ಬೋದು, ಈ ಥರ ಪ್ರಾಡಕ್ಟ್ಸ್ನ ಸ್ವಲ್ಪ ಸ್ಟಾರ್ಟಿಂಗ್ ಅವಾಯ್ಡ್ ಮಾಡಿ. Because ನಿಮ್ಮ ಬ್ಯಾಂಗಲ್ಸ್ ಆಗಿರ್ಬೋದು ಅಥವಾ ಡ್ರೆಸ್ಸಸ್ ಆಗಿರ್ಬೋದು, ಅದೆಲ್ಲ ಸೈಜ್ ಇಶ್ಯೂಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನೀವು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಮುಂದೆ ಮಾಡ್ಕೊಬೋದು, ಏನಿಲ್ಲ. ಬಟ್ ನೀವು ಸ್ಟಾರ್ಟಿಂಗೇ ತುಂಬ ರಿಟರ್ನ್ ಜಾಸ್ತಿ ಬರೋವಂಥ ಪ್ರಾಡಕ್ಟ್ಸ್ನ ಸೇಲ್ ಮಾಡೋದಕ್ಕೆ ಹೋಗಬೇಡಿ.
ಓಕೆ, ಆ್ಯಂಡ್ ನೆಕ್ಸ್ಟ್ ನಮ್ಮ ಬಿಸ್ನೆಸ್ ಬಗ್ಗೆ ಹೇಳೋದಾದರೆ, ನಮ್ಮ ಪ್ರಾಡಕ್ಟ್ಸ್ನ ನಾವು ಎಲ್ಲ ಚಿಕ್ಕಪೇಟೆಯಲ್ಲೇ ತರೋದು. ಇದು ಕೂಡ ಎಲ್ಲ ಚಿಕ್ಕಪೇಟೆಯಲ್ಲೇ ತಂದಿರೋದು. ಸೊ ಇದು ಜ್ಯುವೆಲ್ ಬಿಸ್ನೆಸ್ ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಓಕೆ, ಸ್ವಲ್ಪ ಓಕೆ ಆರ್ಡರ್ಸ್ ಬರ್ತಾಯಿದೆ, ಏನು ತುಂಬ ಆರ್ಡರ್ಸ್ ಬರ್ತಾ ಇಲ್ಲ. ಆ್ಯಂಡ್ ನಂಗೆ ಆರ್ಡರ್ಸ್ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ನಾನು ಬೇರೆ ಥರ ಅಪ್ಲೋಡ್ ಮಾಡೋಣ ಮೀಶೋದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಅಂದರೆ ಕಾಂಬೋ ಆಫರ್ ಕೊಡೋಣ ಅಂತ, ಅಂದರೆ buy one get one free ಥರ. ಸೊ ಅದು ಟ್ರೈ ಮಾಡಿ ನೋಡೋಣ ಟ್ರಿಕ್ಸ್ನ ಅಂತ ಇದ್ದೀನಿ. ಟ್ರೈ ಮಾಡಿ ನೋಡ್ತೀನಿ, ಅದು ನನಗೆ ವರ್ಕ್ ಆದರೆ ನಾನು ನಿಮಗೆ ಹೇಳ್ತೀನಿ, ಓಕೆನಾ? So you can also try. And ನೀವು ಓನ್ಲಿ ಮೀಶೋದಲ್ಲಿ ಇಲ್ಲ, ನೀವು ಬೇರೆ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನೀವು ಟ್ರೈ ಮಾಡ್ಬೋದು ನಿಮ್ಮ ಪ್ರಾಡಕ್ಟ್ಸ್ನ ಸೇಲ್ ಮಾಡೋದಕ್ಕೆ. ಯಾವ್ಯಾವುದಂದರೆ ಫ್ಲಿಪ್ಕಾರ್ಟು, ಅಮೆಝಾನ್, ಇದರಲ್ಲೆಲ್ಲ ನೀವು ಸೇಲ್ ಮಾಡ್ಬೋದು. ಬಟ್ ಏನು ಅಂತ ಅಂದರೆ GST number ಬೇಕಾಗುತ್ತೆ. ಸೊ GST without GST ನೀವು ಏನು ಅಂತ ಅಂದರೆ, GST ಅಂತ ಅಂದರೆ GST number ನೀವು ತೊಗೊಂಡು ಸೇಲ್ ಮಾಡ್ತೀನಿ ಅಂತ ಅಂದರೆ ಆಲ್ ಓವರ್ ಇಂಡಿಯಾ ನೀವು ಸೇಲ್ ಮಾಡ್ಬೋದು. ಸೊ ನಾನ್ GST ಅಂತ ಅಂದರೆ ನಿಮ್ಗೆ ಬರೀ ವಿತಿನ್ ಸ್ಟೇಟ್ ಮಾತ್ರ ಇರುತ್ತೆ. ನಿಮ್ಮ ಯಾವ ಸ್ಟೇಟಲ್ಲಿ ನೀವು ಸೇಲ್ ಮಾಡ್ತಿದ್ದೀರಾ, ಫಾರ್ ಎಕ್ಸಾಂಪಲ್ ಕರ್ನಾಟಕ ಅಂತಂದರೆ ನಿಮ್ಮ ಕರ್ನಾಟಕದಲ್ಲಿ ಮಾತ್ರ ನೀವು ಸೇಲ್ ಮಾಡೋ ಚಾನ್ಸಸ್ ಇರುತ್ತೆ. ಬೇರೆ ಸ್ಟೇಟಲ್ಲಿ ನೀವು ಸೇಲ್ ಮಾಡೋದಕ್ಕಾಗಲ್ಲ. ನೀವು GSTದಲ್ಲಿ ಹೋದರೆ ನೀವು ಬೇರೆ ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನೀವು ಸೇಲ್ ಮಾಡ್ಬೋದು. For example Amazon, Flipkart and Myntra, ಈ ಥರ ಬೇರೆ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನೀವು ಸೇಲ್ ಮಾಡ್ಬೋದು. ಬಟ್ ವಿತೌಟ್ GST ಅಂದರೆ ಬರೀ ಮೀಶೋದಲ್ಲಿ ಮಾತ್ರ ಆಪ್ಷನ್ ಇರೋದು ವಿತೌಟ್ GST ನೀವು ಸೇಲ್ ಮಾಡೋದಕ್ಕೆ. ನಾವಿವಾಗ ಸದ್ಯಕ್ಕೆ ವಿತೌಟ್ GST ಮಾಡ್ತಿರೋದು ಮೀಶೋದಲ್ಲಿ. ಸೊ ಮುಂದೆ ನೋಡೋಣ GST ತೊಗೋಬೇಕಾ ಬೇಡವಾ ಅಂತ. ಇದನ್ನು ಫಸ್ಟು ಟ್ರೈ ಮಾಡಿ ನೆಕ್ಸ್ಟು ಇದು ವರ್ಕ್ ಆದರೆ ಓಕೆ ಮಾಡೋಣ ಅಂತ ಇದ್ದೀವಿ. ಸೊ ನಾವು ಆಲ್ರೆಡಿ ಇದನ್ನು ತುಂಬ ತಿಂಗಳಿಂದ ಮಾಡ್ತಿರೋದ್ರಿಂದ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದೆ, ಯಾವ ಥರ ಹಾಕ್ಬೇಕು ಏನಂತ. ಆಲ್ರೆಡಿ ನಾವು ಬ್ಯಾಂಗಲ್ ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಂಡಿರೋದು ಇದೆ. ಸೊ ಅದಕ್ಕೆ ಯೋಚನೆ ಮಾಡಿ ತುಂಬ ರಿಸರ್ಚ್ ಮಾಡಿ ಮಾಡಿ. ಸೊ ಯಾರೋ ಹೇಳ್ತಾರೆ ಓಕೆ ನಾನು ಮನೇಲಿ ಹೌಸ್ ವೈಫು ಮಾಡೋಣ ಅಂತ ಅಂದ್ಬಿಟ್ಟು ಲಾಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಓಕೆ, ಆ್ಯಂಡ್ ಇವತ್ತಿನ ವೀಡಿಯೋ ಈ live ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.
ನಂಗೆ ಗೊತ್ತಿರೋ ಇನ್ಫಾರ್ಮೇಷನ್ ಎಲ್ಲ ನಾನು ಹೇಳಿದ್ದೀನಿ. ಓಕೆ, ಇಷ್ಟ ಆದರೆ ಪ್ಲೀಸ್ ನನ್ನ ನೋಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಎಲ್ರಿಗೂ. ಆ್ಯಂಡ್ ನಾನು ಆಲ್ರೆಡಿ ಕ್ಯಾಟಲಾಗ್ಸ್ನ ಯಾವ ಥರ ಅಪ್ಲೋಡ್ ಮಾಡೋದು ಮತ್ತು ಯಾವ ಥರ ಎನ್ರೋಲ್ಮೆಂಟ್ ID ಆಗಿರ್ಬೋದು, ಸಪ್ಲೈಯರ್ ಚಾನಲ್ನ ಯಾವ ಥರ ನೀವು ಓಪನ್ ಮಾಡ್ಕೊಬೇಕು, ಸಪ್ಲೈಯರ್ ಅಕೌಂಟ್ ಯಾವ ಥರ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ನಾನು ಆಲ್ರೆಡಿ ನನ್ನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. You can check out. Okay, and next ಇನ್ನೇನು ಹೇಳ್ಬೋದು ಅಂತ ಅಂದರೆ, ನೀವು ಫ್ಲಿಪ್ಕಾರ್ಟ್ ಅಮೆಝಾನಲ್ಲಿ ಯಾವ ಥರ ಮಾಡ್ಬೋದು ಅಂತ ಅಂದರೆ ನೀವು ವಿತ್ GST ಹೋಗಬೇಕಾಗತ್ತೆ. ಸೊ ಮೀಶೋದಲ್ಲಿ ಮಾಡ್ತೀನಿ ಅಂತಂದರೆ ನೀವು ವಿತೌಟ್ GST ಕೂಡ ಮಾಡ್ಬೋದು. ಬಟ್ ನೀವೇನಾದ್ರೂ ಇಲ್ಲ ನಾನು ಬೇರೆ ಪ್ಲ್ಯಾಟ್ಫಾರ್ಮಲ್ಲೂ ಮಾಡಬೇಕು ಅನ್ನೋದಾದರೆ ನೀವು ವಿತ್ GST ನೀವು ಹೋಗ್ಬೋದು. ವಿತ್ GST ಆದರೆ ನೀವು ಬೇರೆ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಯೂಸ್ ಮಾಡ್ಕೊಬೋದು. ಏನು ಅಂತ ಅಂದರೆ ಮೀಶೋದಲ್ಲಿ 0% ಕಮಿಷನ್ ಇರುತ್ತೆ. ಬಟ್ ನೀವು ಬೇರೆ ಫ್ಲಿಪ್ಕಾರ್ಟ್ ಅಮೆಝಾನಲ್ಲಿ ಹೋಗೋದಾದರೆ ಅಲ್ಲಿ ಕಮಿಷನ್ ಕೂಡ ಅವರು ನಿಮಗೆ ಹಾಕ್ತಾರೆ. ಓಕೆ, ನನ್ನ ಪ್ರಾಡಕ್ಟ್ಸ್ ಬಗ್ಗೆ ಹೇಳೋದಾದರೆ ನನ್ನ ಪ್ರಾಡಕ್ಟ್ಸ್ ನಾನು ಇವಾಗ ಜ್ಯುವೆಲರಿ ಬಿಸ್ನೆಸ್ನ ಮಾಡ್ತಾಯಿರೋದು. ಆ್ಯಂಡ್ ಇಲ್ಲಿ ನಾನು ಇಯರಿಂಗ್ಸ್ ಮತ್ತು ಜ್ಯುವೆಲ್ಸ್ ಮಾತ್ರ ತಂದಿದ್ದೀನಿ, ಬೇರೆ ಥರ ಪ್ರಾಡಕ್ಟ್ಸ್ ಯಾವುದನ್ನು ನಾನು ತಂದಿಲ್ಲ ಸದ್ಯಕ್ಕೆ. ಆ್ಯಂಡ್ my initial investment 5,000 ಆಗಿದೆ. ಇನಿಷಿಯಲ್ ಇನ್ವೆಸ್ಟ್ಮೆಂಟ್ 5,000ನ ಹಾಕಿ ನಾನು ಇವಾಗ ತಂದಿದ್ದೀನಿ. ಸೊ ಇದನ್ನೆಲ್ಲ ಸೇಲ್ ಮಾಡಾದಮೇಲೆ ನಾನು ನೆಕ್ಸ್ಟು ಬೇರೆ ಕಿಚನ್ ಪ್ರಾಡಕ್ಟ್ಸ್ ಐಟಮ್ಸ್ ಆಗಿರ್ಬೋದು, ಬೇರೆ ಪ್ರಾಡಕ್ಟ್ಸ್ದು ಸರ್ಚ್ ಮಾಡಿ ಯಾವುದು ರಿಟರ್ನ್ ಕಮ್ಮಿ ಬರುತ್ತೆ ಅದನ್ನು ನಾನು ತಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಕಮೆಂಟ್ಸಲ್ಲಿ ತುಂಬ ಚೆನ್ನಾಗಿದೆ, ಹಾಯ್ ಹಾಯ್ ಸೂಪರ್ live ಅಂತೆಲ್ಲ ಹಾಕಿದ್ದೀರಾ. Thank you, thank you so much, thank you all. And ಬೇರೆ ಇನ್ಯಾವುದಾದ್ರೂ ಇನ್ಫಾರ್ಮೇಷನ್ ನಿಮಗೆ ಕ್ಲಾರಿಟಿ ಬೇಕು, ಮೀಶೋ ಬಿಸ್ನೆಸ್ ಬಗ್ಗೆ ಕ್ಲಾರಿಟಿ ಬೇಕು, ಅಥವಾ ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮಲ್ಲಿ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಬೇಕು ಅನ್ನೋದಾದರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ಶೇರ್ ಮಾಡಿ ವಿಡಿಯೋನ ಎಲ್ರಿಗೂ. ಆ್ಯಂಡ್ ನಂದು ನೀವು ಏನು ಅಂತಂದರೆ ಇನ್ನೊಂದು ಟಿಪ್ಸ್ ಏನಂತ ಅಂದರೆ, ನೀವು ಬರೀ ಮೀಶೋ ಅಂತಂದರೆ ಮೀಶೋದಲ್ಲೇ ಮಾಡೋದಕ್ಕೆ ಟ್ರೈ ಮಾಡಬೇಡಿ. Because ಮೀಶೋದಲ್ಲಿ ಮಾಡ್ಬೋದು, ಬಟ್ ನಮಗೆ ಲಾಸಸ್ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಯಾಕಂತಂದರೆ ಅದರಲ್ಲಿ ರಿಟರ್ನ್ ಆದರೆ ಅದು ನಮಗೆ ರಿಟರ್ನ್ಶಿಪ್ ಅಂತ ನಮಗೆ ಅಮೌಂಟ್ ಹಾಕೋದ್ರಿಂದ ನೀವು ಜಾಸ್ತಿ ಮೀಶೋದಲ್ಲಿ ಮಾಡಿ ಅದ್ರ ಜೊತೆಗೆ ನಿಮ್ಮದು ಅಕೌಂಟ್ನ ನೀವು ಡೆವಲಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆ ಅಂತ ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆದರೆ ನೆಕ್ಸ್ಟ್ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಆರ್ಡರ್ಸ್ ಬರುತ್ತೆ. ಆವಾಗ ನೀವು ನೋಡ್ಬೋದು, ನಿಮ್ದು ಯಾವುದೇ ರೀತಿ ರಿಟರ್ನ್ ಶಿಪ್ಪಿಂಗ್ ಚಾರ್ಜಸ್ಸು ಏನೂ ಇರೋಲ್ಲ, ನೀವೇ ಓನರ್ ಆಗಿರ್ತೀರ. ಆ್ಯಂಡ್ ಯಾವುದೇ ರೀತಿ ರಿಟರ್ನ್ ಶಿಪ್ಪಿಂಗ್ ಚಾರ್ಜಸ್ ಬರೋಲ್ಲ, ಯಾಕೆಂದರೆ ನೀವು ಕೊಡೋ ಪ್ರಾಡಕ್ಟ್ಸ್ ಎಲ್ಲ ನೀಟಾಗಿ ಹೋಗುತ್ತೆ, ಯಾವುದೇ ರೀತಿ ನಿಮಗೆ ರಾಂಗಾಗಿ ರಿಟರ್ನ್ ಬರೋಲ್ಲ. ಸೊ ಇದೆಲ್ಲ ಯಾವುದೂ ಇಶ್ಯೂ ಇರೋಲ್ಲ. ಸೊ ನೀವು ಆದಷ್ಟು ನಿಮ್ಮ instagram ಅಕೌಂಟ್ನ ಫೇಮಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇದ್ರ ಜೊತೆನೇ ಮಾಡ್ಕೊಳ್ಳಿ. ನೀವು ಇಲ್ಲಿ ಏನು ಪ್ರಾಡಕ್ಟ್ ತಂದು ಹೆಂಗೆ ಫೋಟೋ ತೆಗಿತೀರಾ, ಅದೇ ಪ್ರಾಡಕ್ಟ್ಸ್ನ ನೀವು ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಹೇಳಿ ಪರ್ಚೇಸ್ ಮಾಡೋದಕ್ಕೆ ನೀವು ಹೇಳಿ, ಆ್ಯಂಡ್ ನಿಮ್ಮದು ರಿವ್ಯೂಸ್ ಹಾಕ್ಕೊಳ್ಳಿ. ಈ ಥರ ಎಲ್ಲ ಮಾಡ್ಕೊಂಡು ನೀವು ಇನ್ಸ್ಟಾಗ್ರಾಮ್ನ ಫೇಮಸ್ ಮಾಡ್ಕೊಳ್ಳಿ. Then ನೀವು ಓನಾಗಿ ನಿಮ್ಮ ಬಿಸ್ನೆಸ್ನ ನೀವು ಇನ್ಸ್ಟಾಗ್ರಾಮಲ್ಲಿ ಡೆವಲಪನ್ನು ಮಾಡ್ಕೊಬೋದು. ಆ್ಯಂಡ್ ಅವಾಗ ಈ ಥರ ಥರ್ಡ್ ಪಾರ್ಟಿ ಪ್ಲ್ಯಾಟ್ಫಾರ್ಮ್ಸು ಬೇಕಾಗಿರೋಲ್ಲ, ಅದ್ರ ನೆಸೆಸಿಟಿನೂ ಕೂಡ ಇರೋಲ್ಲ. ಈ ಥರ ಮಾಡೋದ್ರಿಂದ ನಿಮ್ಮ instagram ಅಕೌಂಟ್ ಫೇಮಸ್ ಆಗೋದ್ರಿಂದ ನೆಕ್ಸ್ಟ್ ನಿಮಗೆ ಇನ್ಸ್ಟಾಗ್ರಾಮಲ್ಲೇ ಆರ್ಡರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ನಿಮ್ಗೆ ಯಾವುದೇ ರೀತಿ ರಿಟರ್ನ್ಸ್ ಆಗಿರ್ಬೋದು ಆ್ಯಂಡ್ ರಿಟರ್ನ್ ಶಿಪ್ಪಿಂಗ್ ಚಾರ್ಜಸ್ ಆಗಿರ್ಬೋದು ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ಆ್ಯಂಡ್ ರಿಟರ್ನ್ ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಯಾರೂ ಹಾಕೋದೂ ಇಲ್ಲ. ಸೊ ನಿಮ್ಗೆ ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ನಿಮ್ಮ ಓನಾಗಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನೀವು ಇದೇ ರೀತಿಯೇ ಮಾಡ್ಕೊಬೋದು. ಮೀಶೋದಲ್ಲಿ ಮಾಡ್ತಾ ಮಾಡ್ತಾನೆ ಮಾಡ್ಕೊಬೋದು. ನೀವು ಆಲ್ರೆಡಿ ಮೀಶೋದಲ್ಲಿ ಮಾಡ್ತಾ ಇರೋದ್ರಿಂದ ನೀವು ಪ್ರಾಡಕ್ಟ್ಸು ಕೂಡ ತಂದಿರ್ತೀರ ಆ್ಯಂಡ್ ಫೋಟೋನು ಕೂಡ ತೆಗೆದಿರ್ತೀರ. ಸೊ ಅದರಿಂದ ನಿಮಗೆ ನೀವು ಆಲ್ರೆಡಿ ಫೋಟೋ ತೆಗೆದಿರೋದ್ರಿಂದ ಅದೇ ಫೋಟೋನ ನೀವು ಇನ್ಸ್ಟಾಗ್ರಾಮ್ಗೆ ಹಾಕಿ ಅಲ್ಲೂ ಕೂಡ ಫೇಮಸ್ನ ಮಾಡ್ಕೊಬೋದು. ಈ ಥರ ಮಾಡೋದ್ರಿಂದ ನಿಮ್ಮ ಓನ್ ಬಿಸ್ನೆಸ್ಸು ಡೆವಲಪ್ ಆಗುತ್ತೆ ಆ್ಯಂಡ್ ನಿಮ್ಮದು ಇಲ್ಲಿ ಮೀಶೋನು ಡೆವಲಪ್ ಆಗುತ್ತೆ. ನಿಮ್ಮ ಓನ್ ಬಿಸ್ನೆಸ್ ಡೆವಲಪ್ ಆಗೋದ್ರಿಂದ ನಿಮ್ಗೆ ಇನ್ಸ್ಟಾಗ್ರಾಮಲ್ಲೇ ಆರ್ಡರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೊಂದು ನಂದು ಕಡೆಯಿಂದ ಟ್ರಿಕ್ಸು ನಿಮಗೆ. ಸೊ ನೀವು ಆದಷ್ಟು instagram ಅಕೌಂಟ್ನ ಡೆವಲಪ್ ಮಾಡಿಕೊಂಡು ನಿಮ್ಮ ಓನ್ ಕಸ್ಟಮರ್ಸ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮರಿಬೇಡಿ. ಆ್ಯಂಡ್ ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೆ, ಇ ಕಾಮರ್ಸ್ ಬಿಸ್ನೆಸ್ ಬಗ್ಗೆ ಡೌಟ್ಸ್ ಇದ್ದರೆ, ಯಾವ ಥರ ಏನಾದರೂ okay, silly silly questions starting ಬಂದೇ ಬರುತ್ತೆ. ಸೊ ಯಾವುದೇ ಕ್ವಶನ್ಸ್ ಆಗಿರ್ಬೋದು, ಸೊ ಕಮೆಂಟ್ ಮಾಡಿ, ನಾನು ಅದನ್ನು ಹೇಳೋದಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ಓಕೆ, ನಾನು ಪ್ರಾಡಕ್ಟ್ಸ್ ಬಗ್ಗೆ ಹೇಳೋದಾದರೆ ನೀವು ನೋಡ್ತಾ ಇರ್ಬೋದು, ಈ ಥರ ಜ್ಯುವೆಲ್ಸ್ ಎಲ್ಲ 50 ರುಪೀಸು. ಸೊ ನಾನು ಇದನ್ನು 100 ರುಪೀಸ್ ಮಾಡ್ಬೋದು. ತುಂಬ ಕ್ವಾಲಿಟಿ ಪ್ರಾಡಕ್ಟ್ಸ್ನೇ ನಾನು ತಂದಿರೋದು. ಫಸ್ಟ್ ಆಫ್ ಆಲ್ ಯಾವುದೇ ರೀತಿ ಲೋ ಕ್ವಾಲಿಟಿ ಇರೋ ಪ್ರಾಡಕ್ಟ್ಸ್ನ ನಾನು ತೊಗೊಂಡು ಬಂದಿಲ್ಲ, ಎಲ್ಲ ಕ್ವಾಲಿಟಿ ಇರೋ ಪ್ರಾಡಕ್ಟ್ಸು. ಆ್ಯಂಡ್ ಇದು ಜುಮ್ಕಾ ಆಗಿ ನೋಡಿ ನೀವು, ಇದು ಜಸ್ಟ್ 60 ರುಪೀಸ್.
ಇದು ಜುಮ್ಕ ನಾವು ತೊಗೊಳಕ್ಕೆ ಹೋದರೆ ಸ್ಟೋರಲ್ಲಿ 100 ರುಪೀಸ್ ಹೇಳ್ತಾರೆ ಅಲ್ವಾ? ಸೊ ಇದು ಜಸ್ಟ್ 50 ರುಪೀಸ್ ಪ್ರಾಡಕ್ಟು. Then ಇದು ನೋಡಿರ್ಬೋದು ನೀವು, ಇದು ಜುಮ್ಕ ಜಸ್ಟ್ 15 ರುಪೀಸ್, 15, 15 ರುಪೀಸ್ ಅಷ್ಟೇ ಇದು. ಈ ಥರ ನೀವು ಪ್ರಾಡಕ್ಟ್ಸ್ನ ತೊಗೊಂಡು ಬಂದು ಬಲ್ಕಲ್ಲಿ ತೊಗೊಂಡು ಬಂದು ನೀವು ಸೇಲ್ ಮಾಡೋದಕ್ಕೆ ಟ್ರೈ ಮಾಡಿ. ಇದು products just 15, 15 rupees, just 15 rupees ಅಷ್ಟೇ ಇದು. ಇದನ್ನೆಲ್ಲ ನಾವು ಆರಾಮಾಗಿ 30 to 40, 50 ರುಪೀಸ್ಗೂ ಕೂಡ ಸೇಲ್ ಮಾಡ್ಬೋದು. ಇದು ಜುಮ್ಕ ಬಂದು 50 rupees, yes, 50 rupees. So ನೀವು ಇದನ್ನು ನಾವು 100 ರುಪೀಸ್ಗೂ ಕೂಡ ಸೇಲ್ ಮಾಡ್ಬೋದು. ಆ್ಯಂಡ್ ಈ ಥರ ಇಯರಿಂಗ್ಸ್ ಎಲ್ಲ ಜಸ್ಟ್ 30 ರುಪೀಸು. ಆ್ಯಂಡ್ ಇದು ಕೂಡ 30 ರುಪೀಸ್. ನೀವಿಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಇದು ಜಸ್ಟ್ 120 ರುಪೀಸ್. ನೋಡ್ತಾ ಇರ್ಬೋದು, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಾವು ಕ್ವಾಲಿಟಿ ನೋಡಿ ಎಲ್ಲನೂ ತಂದಿರೋದು. ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಜಸ್ಟ್ 150 ರುಪೀಸು. ನಾನು ಇದನ್ನು ಆರಾಮಾಗಿ 250 to 300 ರುಪೀಸ್ಗೆ ಸೇಲ್ ಮಾಡ್ಬೋದು. ಆ್ಯಂಡ್ ಇದು ನೋಡಿ, ಈಗ ತುಂಬ ಟ್ರೆಂಡಿಂಗಲ್ಲಿರೋದು ಇನ್ವಿಸಿಬಲ್ ಚೈನ್ಸು. ಸೊ ಇದೆಲ್ಲ ಜಸ್ಟ್ 150 ರುಪೀಸ್. ಇದೆಲ್ಲ ನಾನು 200 250 ರುಪೀಸ್ ತನಕನೂ ಮಾಡ್ಬೋದು. ಇದು ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ ಇನ್ವಿಸಿಬಲ್ ಚೈನ್ಸ್. ಸೊ ಈ ಥರ ಟ್ರೆಂಡಿಂಗ್ ಪ್ರಾಡಕ್ಟ್ಸ್ನ ನೀವು ತೊಗೊಂಡು ಬಂದು, ಯಾವ್ದು ಕಮ್ಮಿ ಇದೆ ಅದನ್ನೇ ತೊಗೊಂಡು ಬನ್ನಿ, ಬಟ್ ಕ್ವಾಲಿಟಿ ಚೆನ್ನಾಗಿರೋವಂಥದ್ದು ತೊಗೊಂಡು ಬನ್ನಿ. ಸೊ ನೀವು 300 ಹೇಳಿದ್ರೂ ವರ್ತ್ ಅನಿಸ್ಬೇಕದು. ಓಕೆ, ಇದಕ್ಕೆ 300 ಕೊಡ್ಬೋದು ಅಂತ ಅನ್ನಿಸ್ಬೇಕು. ಸೊ ನೀವೇ ಡಿಸೈಡ್ ಮಾಡಿ, ನೀವೇ ಕಸ್ಟಮರ್ ಆಗಿ ಡಿಸೈಡ್ ಮಾಡಿ, ನಾನು ಈ ಪ್ರಾಡಕ್ಟ್ಸು 300 ಇದ್ದಿದ್ರೆ ತೊಗೊತಿದ್ನಾ ಅಂತ. ಸೊ ಓಕೆ, ಇದು ನಿಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣಿಸಿದ್ರೆ ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ. ಓಕೆ, ಆ್ಯಂಡ್ ಈ ಪ್ರಾಡಕ್ಟ್ಸ್ ನೋಡಿ, ಜಸ್ಟ್ 200, ಚೆನ್ನಾಗಿದೆ ಅಲ್ಲ? ಇದು ಜಸ್ಟ್ 200. ಆ್ಯಂಡ್ ಈ ಜುಮ್ಕಾಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನೀವು ನಂಬ್ತೀರಾ? ಜಸ್ಟ್ 95 ರುಪೀಸ್ ಅಂದರೆ ಇದನ್ನು ಆರಾಮಾಗಿ 150 ರುಪೀಸ್ಗೆ ಸೇಲ್ ಮಾಡ್ಬೋದು, ಕರೆಕ್ಟಾ? ಜಸ್ಟ್ 95 ರುಪೀಸ್ ಇದು. ಆ್ಯಂಡ್ ಇದು ಅದರಲ್ಲೇ ಇನ್ನೊಂದು ಬಂದಿದೆ. ಹಾಂ, ಇದು ಜಸ್ಟ್ 95 ರುಪೀಸ್. ಇದು ಈ ಕಡೆ ಹೋಗ್ಬಿಟ್ಟಿದೆ. ಇದು ಜಸ್ಟ್ 95 ರುಪೀಸ್. ಇದನ್ನು ಆರಾಮಾಗಿ ನಾನು 150, 200 ತನಕನೂ ನಾನು ಸೇಲ್ ಮಾಡ್ಬೋದು ಇದನ್ನು. ಈ ಥರ ನೀವು ಟ್ರೆಂಡಿಂಗು ಕ್ಲಾಸಿಯಾಗಿ ಆ್ಯಂಡ್ ತುಂಬ ಕ್ವಾಲಿಟಿ ಇರೋ ಪ್ರಾಡಕ್ಟ್ಸ್ನ ತೊಗೊಂಡು ಬಂದು ಸೇಲ್ ಮಾಡ್ಬೋದು. ಅದಕ್ಕೆ ಹೇಳ್ತೀನಿ, ಈ ಥರ ಸೇಲ್ ಮಾಡ್ಬೋದು ಅಂತ ಹೇಳೋದು ಈಸಿ, ಬಟ್ ಸೇಲ್ ಮಾಡೋದಕ್ಕೆ ಕಷ್ಟ. ಆ್ಯಂಡ್ ರಿಟರ್ನ್ ಆದರೆ ಇನ್ನೂ ತುಂಬ ಕಷ್ಟ. ಸೊ ನೀವು ನೋಡಿಕೊಂಡು ಪ್ರಾಡಕ್ಟ್ಸ್ನ ತೊಗೊಂಡು ಬಂದು ಮಾಡಿ. ಆ್ಯಂಡ್ ಇದು ಇಯರಿಂಗ್ಸು 50 ರುಪೀಸ್.
ಆ್ಯಂಡ್ ಇದೊಂದು ನಾನು ನಿನ್ನೆ ಆಫೀಸ್ಗೆ ಹಾಕ್ಕೊಂಡು ಹೋಗಿದ್ದೆ, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನೆಕ್ಕಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಉಲ್ಟಾ ಆಗಿದೆ, ಇದು ಈ ಥರ ಇರುತ್ತೆ ಸ್ಟಾರು. ಇದು ಜಸ್ಟ್ 120 ರುಪೀಸ್. ಆರಾಮಾಗಿ ನಾನು 200ಗೆ ಸೇಲ್ ಮಾಡ್ಬೋದು. ಈ ಥರ ನೀವು ನೋಡಿ ಟ್ರೆಂಡಿಂಗ್ ಯಾವುದಿದೆ ಪ್ರಾಡಕ್ಟ್ಸ್ ಅಂತ ನೋಡಿ ನೀವು ತೊಗೊಂಡು ಬಂದು ಸೇಲ್ ಮಾಡಿ. ನಮ್ಮದು ಓನ್ ಬಿಸ್ನೆಸ್ ಇದ್ದರೆ ನಮಗೆ ಒಳ್ಳೆಯದಲ್ವ? ಯಾರು IT ಫೀಲ್ಡಲ್ಲಿ ಸಾಯ್ತಾರೆ, ಕರೆಕ್ಟಾ? ನನಗೆ ನಿಜ ಆಗಲ್ಲ. ಬೆಳಿಗ್ಗೆ 10ಗೆ ಹೋದರೆ ನೈಟ್ 10ಗೆ ಬರೋದು ಆಗೋದೇ ಇಲ್ಲ, ಯಾರು ಇರ್ತಾರೆ? ಅದಕ್ಕೆ ನಮ್ಮದು ಒಂದು ಬಿಸ್ನೆಸ್ ಅಂತ ಇದ್ದರೆ ಎಷ್ಟು ಆರಾಮ ಅನಿಸುತ್ತೆ. ಬಿಸ್ನೆಸ್ಸು ಜಾಬ್ಗಿಂತ ಕಷ್ಟ ಹ್ಯಾಂಡಲ್ ಮಾಡೋದು. ಬಟ್ ನಮ್ಮದು ಓನ್ ಇರುತ್ತೆ, ಯಾರೂ ನಮ್ಗೆ ಕೇಳಲ್ಲ, ಏನೂ ಬೈಯಲ್ಲ, ಯಾರು ಏನು ಅನ್ನಲ್ಲ. ನಮ್ಮದು ಓನ್ ಬಿಸ್ನೆಸ್ ನಾವು ರನ್ ಮಾಡ್ತಿದ್ದೀವಿ ಅನ್ನೋ ಕಾನ್ಫಿಡೆಂಟ್ ಇದ್ದರೆ. ಆ್ಯಂಡ್ ನಾವು ರಿಸರ್ಚ್ ಮಾಡಿ ಮಾಡಬೇಕು. ಯಾವುದೇ ಬಿಸ್ನೆಸ್ ಆದ್ರೂ ನೀವು ತುಂಬ ರಿಸರ್ಚ್ ಮಾಡಿ ಮಾಡಿ. ಯಾರೋ ಹೇಳ್ತಾರೆ ಇನ್ಸ್ಟಾಗ್ರಾಮಲ್ಲಿ ನಾನು ಲಕ್ಷ ದುಡಿದೆ, ಒಂದೇ ತಿಂಗಳಲ್ಲಿ 10,000 20,000 ದುಡಿದೆ ಅಂತ ಹೇಳ್ತಾರೆ. ಬಟ್ ಅದು ಸಾಧ್ಯ ಇಲ್ಲ. ನೀವು ಸ್ವಲ್ಪ ಯೋಚನೆ ಮಾಡಿ. ಮೀಶೋ ಆ್ಯಂಡ್ ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮಲ್ಲಿ ದುಡಿಬೋದು, ಬಟ್ ಅದೇ ರೀತಿ ಲಾಸಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ, ತುಂಬ ರಿಸರ್ಚ್ ಮಾಡಿ ಮಾಡಿ ಮಾಡ್ಬೋದು. ಬಟ್ ಅದಕ್ಕೆ ಹೇಳೋದು, ಮಾಡ್ಬೋದು. ಪ್ರಾಡಕ್ಟ್ಸ್ ತಂದು ಮಾಡೋದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಅದೇ ರೀತಿ ನೀವು ರಿಟರ್ನ್ ಬರದೇ ಇರೋ ರೀತಿ ನೀವು ನೋಡ್ಕೊಬೇಕಷ್ಟೆ. ಯಾವ ಥರ ನೋಡ್ಕೊಳ್ಳೋದು ಅಂತಂದರೆ, ರಿಟರ್ನ್ ಕಮ್ಮಿ ಯಾವುದು ಬರುತ್ತೆ ಆ ಪ್ರಾಡಕ್ಟ್ಸ್ನ ತೊಗೊಂಡು ಬನ್ನಿ, ನೀವು ಸೇಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ರಿಟರ್ನ್ ಕಮ್ಮಿ ಬರುತ್ತೆ ಆವಾಗ. ಓಕೆ, ಇದೇ ನನ್ನ ವಿಡಿಯೋ ಆಗಿತ್ತು ಇವತ್ತು, live ಆಗಿತ್ತು. Thank you very much for joining all and subscribe ಮಾಡಿ. ನಿಮಗೆ ಬೇರೆ ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಟಿವ್ ವೀಡಿಯೋಸ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ವೀಡಿಯೋಸ್ನ ಮಾಡ್ತೀನಿ. ಆ್ಯಂಡ್ ಇದೇ ರೀತಿ ಲೈವ್ಸ್ ಮಾಡ್ತಿರ್ತೀನಿ. ಪ್ಲೀಸ್ ಜಾಯ್ನ್ ಆಗಿ ಆ್ಯಂಡ್ ನಿಮ್ಮ ಅನಿಸಿಕೆನ ಹೇಳಿ. Thank you, thank you very much. Bye bye.